ಪಶ್ಯತಾಂ ದುಃಖ ಸಂತಾನ ನಿರ್ಮೂಲನಂ ದೃಶ್ಯತಾಂ ದೃಶ್ಯತಾಮಿತ್ಯಜೇಷಾರ್ಚಿತಂ ನಶ್ಯತಾಂ ದೂರಗಂ ಸರ್ವದಾಪ್ಯಾತ್ಮಕಂ ವಶ್ಯತಾಂ ಸ್ವೇಚ್ಛಯ ಸಜ್ಜನೇಷ್ವಾಗತಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಾನಂ ಪ್ರೀಣಯಾಮೋ ವಾಸುದೇವಂ. ಪಶ್ಯತಾಂ ದುಃಖ ಸಂತಾನ ನಿರ್ಮೂಲನಂ. ನೋಡಿರಿ, ಇದೇ ದುಃಖಗಳ ಸರದಿಯನ್ನೇ ಕೊನೆಗೊಳಿಸುವುದಕ್ಕೆ ಇರುವ ಅವನನ್ನ ಕಾಣ್ಲಿಕ್ಕೆ ಬೇಕಿರುವಂತಹ ಒಳಗನ್ನನ್ನ ಪಡೆಯಿರಿ ಅನ್ನುವ ಅರ್ಥದಲ್ಲಿ ನೀವು ನೋಡುವುದರಿಂದ ಏನು ಅಂದ್ರೆ, ನೋಡುವುದರ ಉದ್ದೇಶ ಏನು? ಏನು ಫಲ ಬೇಕಲ್ವಾ ಅಂದ್ರೆ, ನಿಮಗೆ ಮೂಲವೇ ನಾಶ ಆಗುತ್ತೆ. ದುಃಖ ಸಂತಾನ ನಿರ್ಮೂಲನಂ, ನಿಮ್ಮ ಅಂತರಂಗದ ಸಾಧನೆಗೆ ಬೇಕಿರುವ ದೋಷಗಳೆಲ್ಲವೂ ಕೂಡ ನಾಶವಾಗುತ್ತೆ. ದುಃಖ ಸಂತಾನ ನಿರ್ಮೂಲನಂ. ದೃಶ್ಯತಾಂ ದೃಶ್ಯತಾಂ ಇತ್ಯಜೇಷಾರ್ಚಿತಂ. ಕಾಣಿಸಿಕೊಳ್ಳಪ್ಪ ಕಾಣಿಸಿಕೊಳ್ಳಪ್ಪ ಎಂದು ನಿನ್ನನ್ನ ಕಾಣುವುದು ಎಂದು ಕಾಂಬೆನು ನಿನ್ನ ಅಂತಿದೆಯಲ್ವಾ, ಅದಿದೇ ಅರ್ಥದಲ್ಲಿ ಬಂದ. ಕಾಣಿಸಿಕೋ ಕಾಣಿಸಿಕೋ, ದೃಶ್ಯತಾಂ ದೃಶ್ಯತಾಂ ಇತಿ ಅಜೇಷಾರ್ಚಿತಂ. ಅಜ ಈಶ, ಅಕಾರನಿಂದ ಹುಟ್ಟಿದವ ಚತುರ್ಮುಖ ಅಜನಾದರೆ ಈಶಾನ ದಿಕ್ಕಿನ ಒಡೆಯ ಈಶ.
ಅಜ ಈಶರು ಅರ್ಚಿಸ್ತಾ ಇದ್ದಾರೆ. ದೃಶ್ಯತಾಂ ದೃಶ್ಯತಾಂ, ಕಾಣಿಸಿಕೋ ಕಾಣಿಸಿಕೋ, ನಿನ್ನನ್ನು ನೀನು ತೋರುವವನಾಗು ಎಂದು ನಾನು ನಿಮ್ಮನ್ನು ನೋಡ್ಬೇಕು. ಅಂದ್ರೆ ಅವರಿಗೆ ಒಂದು ರೂಪದಿಂದ ಕಾಣುವಂಥದ್ದಾಗಿದ್ರು ಮತ್ತೆ ಸ್ಪಷ್ಟವಾಗಿ ಮತ್ತು ಮತ್ತು ಕಾಣುವ ಬಯಕೆ. ನಶ್ಯತಾಂ ದೂರಗಂ ಸರ್ವದಾಪ್ಯಾತ್ಮಗಂ, ಯಾರು ದೂರದಲ್ಲಿ ಇಟ್ಟಿರ್ತಾನೋ ಅವನಿಗೆ ಕೈಗೆ ಸಿಗಲ್ಲ. ಅವನು ಒಳಗೇ ಇದ್ರೂ ಕೂಡ ಸರ್ವದಾ ಆತ್ಮಕಂ ಅಪಿ ದೂರಗಂ ನಶ್ಯತಾಂ. ಯಾರು ನಂಬಲ್ವೋ, ಯಾರು ದೂರ ಇಟ್ಟಿದ್ದಾನೋ ದೇವರನ್ನ, ನನಗೇನು ಸಂಬಂಧ ಇಲ್ಲ, ದೇವರನ್ನ ಯಾಕೆ ಚಿಂತನೆ ಮಾಡಬೇಕು, ದೇವರಂತ ಒಬ್ಬ ಇದ್ರೆ ಸರಿ, ಇಲ್ಲ ಅಂದ್ರೆ ಬೇಡ ಅಂತ ಬಿಟ್ರೆ ಸರ್ವದಾಪ್ಯಾತ್ಮಕಂ ನಶ್ಯತಾಂ, ಅದು ಅವನ ಕೈಯಿಂದ ದೂರ ಆಗುತ್ತೆ. ಅವನು ಹತ್ರ ಸೇರುವುದಿಲ್ಲ, ಹತ್ರ ಬರುವುದೂ ಇಲ್ಲ, ಅವನಿಗೆ ಬೇಕಿರುವ ಸೌಖ್ಯವು ಅವನಿಂದ ಸಿಗುವುದಿಲ್ಲ. ವಶ್ಯತಾಂ ಸ್ವೇಚ್ಛೆಯ ಸಜ್ಜನೇಶು ಆಗತಂ, ವಶಕ್ಕೆ ಒಳಗಾಗಲಿ, ವಶಕ್ಕೆ ಬರಲಿ, ಸ್ವ ಇಚ್ಛೆಯಿಂದ ಭಗವಂತ ನಮ್ಮನ್ನ ಸೇರಲಿ. ಸಜ್ಜನೇಶು ಆಗತಂ, ಸಜ್ಜನರಿಗೆ ಎಲ್ಲರಿಗೆ ಹಿಂದೆ ಹೇಗೆ ಒಲಿದಿದ್ದಾನೋ ಹಾಗಿರುವ ಭಗವಂತ ನಮ್ಮನ್ನೂ ಕೂಡ ಹತ್ತಿರಕ್ಕೆ ತಂದುಕೊಳ್ಳಲಿ, ನಮ್ಮ ವಶಕ್ಕೆ ಸಿಗಲಿ. ವಶಕ್ಕೆ ಅವನು ಭಕ್ತಿಗೆ ಮಾತ್ರ ಸಿಗುದು, ಭಕ್ತಿ ವಶ ಪುರುಷ ಅಂತ. ಆದರೆ ಕೇಳಿಕೊಳ್ಳುವುದು ವಶ್ಯತಾಂ. ಅದನ್ನ ಆಚಾರ್ಯರು ಏನು ಈ ಪ್ರಮೇಯವನ್ನ ನಿರೂಪಣೆ ಮಾಡಿದ್ದಾರೆ, ಗೋವಿಂದಾಚಾರ್ಯರು ಅದನ್ನು ಅನುವಾದ ಮಾಡಿದ ರೀತಿ. ಬಿಂಬರೂಪ ಕಂಡ ಜನರ ದುಃಖ ಮೂಲ ತರಿವನು, ಕಾಂಬುದೆಂದು ನಿನ್ನನೆಂದು ಬ್ರಹ್ಮರುದ್ರ ವಿನುತನು, ನಂಬದವರ ಬಳಿಗೆ ಬಾರ ಎಲ್ಲರಂತರ್ಯಾಮಿಯೂ, ತುಂಬಿದೊಲುಮೆಯಿಂದ ಸಾಧು ಜನರಿಗೊಲಿದ ಸ್ವಾಮಿಯೂ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ.
ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಬಿಂಬರೂಪವನ್ನ ಕಂಡ ಜನರ, ಅಂದ್ರೆ ಅಂತರಂಗದ ಪಶ್ಯತಾಂ ಅಂದ್ರೆ ನಿಜವಾಗಿ ಕಾಣಬೇಕಾದದ್ದು ಅಂತರಂಗದ ಭಗವದ್ ರೂಪವನ್ನ. ಯಾರು ಬಿಂಬರೂಪವನ್ನ ಕಾಣುವ ಪ್ರಯತ್ನ ಮಾಡ್ತಾನೋ ಅವನಿಗೆ ಆಮೇಲೆ ದುಃಖದ ಸ್ಪರ್ಶವೇ ಇಲ್ಲ. ದುಃಖ ಮೂಲ ತರಿವನು. ದುಃಖಕ್ಕೆ ಕಾರಣವಾದದ್ದು ಈ ಸಂಸಾರ, ಈ ಸತ್ವರಜಸ್ತಮಸ್ಸಿನ ಬೇಲೆ, ಈ ಸ್ಥೂಲವಾದ ಸೂಕ್ಷ್ಮವಾದ ಮತ್ತು ಲಿಂಗ ಸ್ವರೂಪದ ಶರೀರ. ಅದನ್ನ ದುಃಖದ ಮೂಲ ಅಂತ ಕರೆದ್ರೆ ಅದನ್ನೇ ನಾಶ ಮಾಡ್ತಾನೆ. ಕಾಂಬುದೆಂದು ನಿನ್ನನೆಂದು ಬ್ರಹ್ಮರುದ್ರ ವಿನುತನು. ದೃಶ್ಯತಾಂ ದೃಶ್ಯತಾಂ ಅಂದ್ರೆ ಅದರ ಅರ್ಥ ತೋರಿಸಿಕೋ ತೋರಿಸಿಕೋ, ಎಂದು ತೋರಿಸಿಕೋ, ಎಂದು ತೋರಿಸಿಕೊಳ್ತೀನಿ ನೀನು ನಿನ್ನನ್ನ ನನಗೆ ಅಂತ ಬ್ರಹ್ಮರುದ್ರ ವಿನುತನು. ವಿನುತ ಅಂದ್ರೆ ನಮಸ್ಕರಿಸಲ್ಪಟ್ಟವ. ಇತ್ಯಜೇಶಾರ್ಚಿತನು. ತುಂಬಿದು ನಂಬಿದವರ ನಂಬದವರ ಬಳಿಗೆ ಬಾರ, ಸರ್ವದಾ ದೂರಗಂ ನಶ್ಯತಾಂ. ಯಾರಿಗೆ ಅತ್ಯಂತ ದೂರದಲ್ಲಿರ್ತಾನೋ ಅವನಿಗೆ ಕಾಣಲ್ಲ, ಅದು ನಶತಾಂ ಯಾತಿ, ನಾಶವನ್ನ ಹೊಂದುತ್ತೆ. ಯಾರು ನಾಶ ಅಂದ್ರೆ ಮರೆಯಾಗುವುದು. ವಸ್ತುತಃ ಸರ್ವದಾಪಿ ಆತ್ಮಕಂ, ಅವನೆಲ್ಲರ ಅಂತರ್ಯಾಮಿ, ಅವನು ಎಲ್ಲರೊಳಗಿದ್ದಾನೆ. ನಂಬದವರ ಬಳಿಗೆ ಬಾರ, ಎಲ್ಲರ ಅಂತರ್ಯಾಮಿಯು, ಎಲ್ಲವನ್ನು ಕೊಡುವ, ಎಲ್ಲರೊಳಗಿರುವ, ಎಲ್ಲರೊಳಗಿದ್ರೂ ಅಪಿ ದೂರಗಂ, ದೂರದಲ್ಲಿ ಇಟ್ಟಿದ್ದವನಿಗೆ ಅವನು ಸಿಗಲ್ಲ. ವಶ್ಯತಾಂ ಸ್ವೇಚ್ಛೆಯ ಸಜ್ಜನೆ ಸ್ವಾಗತಂ, ತುಂಬಿದೊಲುಮೆಯಿಂದ ಸಾಧು ಜನರಿಗೊಲಿದ ಸ್ವಾಮಿಯು. ಸಾಧು ಜನರಿಗೆ ಸಜ್ಜನೇಶು ಆಗತಂ ಸ್ವೇಚ್ಛೆಯ ತುಂಬಿದ ಒಲುಮೆಯಿಂದ ಒಲಿದ, ವಶ್ಯತಾಂ ಒಲಿದ ಸ್ವಾಮಿಯನ್ನ ನಾವು ಒಲಿಸುವೆವು. ಸಜ್ಜನರಿಗೆ ಒಲಿದವನನ್ನೇ ನಾವು ಕೂಡ ಒಲಿಸಿಕೊಳ್ತಾ ಇದ್ದೇವೆ ಅಂತ ಒಟ್ಟು ಈ ಪದ್ಯದ ಭಾವ. ಆತ್ಮಕಂ ಅಂತಂದ್ರೆ ಅಂತರ್ಯಾಮಿ, ಆನಂದ ರೂಪನಾದ ಅಂತರ್ಯಾಮಿ. ಇದು ಜೀವ ಆಗ್ಬೇಕಾದ್ರೆ ಆತ್ಮ ಆಗತ್ತೆ. ಆತ್ಮಕ ಅಂದ್ರೆ ಅದು ಪರಮಾತ್ಮ ಅಂತ ಅರ್ಥ.
ಪದ್ಯದಲ್ಲಿ ಆತ್ಯಕಂ ಅಂತೇನೋ ಆಗಿದೆ, ಆತ್ಮಕಂ ಅಂತಾದ್ರೆ ಆಯ್ತು. ಸರಿ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.